ಆಗೋದಿಲ್ರಿ ನನ್ನಿಂದ, ನಿಜವಾಗ್ಲೂ ಆಗೋದಿಲ್ಲ. ಯವ್ವ ನಮ್ಮವನ ದೇವ್ರಾಣೆ ಆಗೋದಿಲ್ಲ ಅಂತೀನಿ. ಅಂತ ಎಡವಟ್ಟ ಗಂಡನ ಕೂಡ ಬಾಳ್ವೆ ಮಾಡ್ಯದ ಏ ತಮ್ಮ. ನೋಡ್ರಿ, 3 ದಿನದ ಹೊತ್ತಾತ ಮನಿ ಬಿಟ್ಟು ಹೋಗ್ಯಾನ, ಎಲ್ಲಿ ಹೋಗ್ಯಾನ ಅಂತ ಒಂದ್ ಸ್ವಲ್ಪನೂ ಗೊತ್ತಿಲ್ಲ. ಇವತ್ತೇನಾರ ಬರ್ಲಿ, ಕರಿ ಹರ್ದ ಕೈ ಬಿಡ್ತೀನಿ, ಬರ್ಲಿ ಇವತ್ತವ.
ಪೈಲ್ವಾನ್ ಪಾಪಣ್ಣವ್ರಿಗೆ, ಪೈಲ್ವಾನ್ ಪಾಪಣ್ಣವ್ರಿಗೆ.
ಎಲ್ಲ ಎಂಟು ಹೊಡ್ಕೊಂಡ ಬಂದ ಹೆಣ
ಲೇ ನಿಮ್ಮವ್ರ, ನೀವೇನು ಜಯವಾಗಲಿ ಅನ್ನಕತ್ತೀರ, ಏನು ಜೈಲಾಗಲಿ ಅನ್ನಕತ್ತೀರ? ಏ ಈ ಪೈಲ್ವಾನ್ ಪಾಪ್ಯ ಅಲ್ಲ, ಈ ಪೈಲ್ವಾನ್ ಪಾಪಣ್ಣ ಬಾರ್ಸಂದ್ರ ಬಾರಿಸಬೇಕು, ನಮಗ ಸಾಕಾಗೈತಿ ನಿಂದರ್ಸಂದ್ರ ಸುಮ್ಮನೆ ನಿಂದರ್ಸ್ಬಿಡ್ಬೇಕು. ಮತ್ತೀಗ ನಾವ್ ಎಲ್ಲಿದ್ದೇವೆ? ನಮ್ಮ ಮನಿ ಮುಂದ ಅದೇವಿ. ಇಲ್ಲಿ ನಿಂತ ನೋಡಿಕ್ಕಿ, ಈಕಿನ ನಮ್ಮ ಹೋಮ್ ಮಿನಿಸ್ಟರ್. ಏ ಪುಟ್ಟಿ, ಒಗೆಂಗಿಲ್ಲ ಒಗೆಂಗಿಲ್ಲ ಅಂತಿದ್ದಲ್ಲೇ ನೋಡು, ಬೆಳ್ಳಿ ಕಡಗ ಹೆಂಗ್ ತಂದೀನಿ.
ಅಂತೂ ಒಗದ ಬಂದಿ.
ಏನ್
ಅದ ಕುಸ್ತಿನ
ಯಾವ ಮಂಗ್ಯನ ಮಗ ಅವಾಗದಾನ?
ಹೇಳಿ.
ಮೈಲಾರ ಜಾತ್ರೆಗ 10 ಪೈಲ್ವಾನ್ ಕೂಡ ಜಾತ್ರೆಗ ಕುಸ್ತಿ ಇಟ್ಟಿದ್ರು. ಏನ ಆ ನನ್ನ ಮಗ ಇಡೀ ಕುಸ್ತಿ ಕಣಕ್ಕ ಚಾಲೆಂಜ್ ಮಾಡಿದ್ದ.
ಏನಂತ?
ಯಾರ ಗಂಡ ಮಗ ಇದ್ರ ಮುಂದೆ ಬರ್ರಿ ಅಂತ ಹೇಳಿದ್ರು. ಒಬ್ಬ ನನ್ನ ಮಗ ಮುಂದೆ ಹೋಗಕ್ಕ ತಯಾರಿಲ್ಲ.
ಯಾಕೋ
ಅವನ್ ನೋಡಿದ್ರೆ ಹೆದರಿಕೆ ಬರಂಗಿದ್ದ. ಅವಾಗ ಸಿಟ್ಟಿಗೆದ್ದು ನಾ ಹೋದೆ, ಜನನಾರ ಹೊಡೆದ್ರು,
ಏನೇನ್ ತಗೊಂಡು ಹೊಡೆದ್ರು?
ಕಾಲ್ಮರಿ ಬೂಟ್ಲೆ ಹೊಡೆದ್ರು.
ಹೊಡಿಬೇಕು ನಿನ್ನ, ನಿಂದು ಬಾಳ.
ಕ್ಯಾವರಕಿಲ್ಲ ಏಕಿ ಚಪ್ಪಾಳಿ ಹೊಡೆದ್ರು ಚಪ್ಪಾಳಿ. ಅವಾಗ ಪೇಪರ್ನವರು ಟಿವಿ ಅವರು ಬಂದು ಇಂಟ್ರೋ ಮಾಡಿದ್ದ ಮಾಡಿದ್ದು ಮಾಡಿದ್ದ ಮಾಡಿದ್ದು
ಯಪ್ಪ ಮೀಸ್ಯ, ನೀ ಕುಸ್ತಿ ಒಗೆಯೋದಕ್ಕಿಂತ ಮೊದಲ
ಎಲ್ಲ ಮೊದ್ಲ ಆಗ್ಬೇಕು ನಾನು. ಯಾಕಂದ್ರೆ ಕುಸ್ತಿ ಆದ್ಮೇಲೆ ಸುಮ್ಮನೆ ಡಬ್ ಮಕ್ಕೊಂಬಿಡವನ. ಅವಾಗ ಪೈಲ್ವಾನ ನೋಡಿ ಸಿಟ್ಟಿಗೆದ್ದು ಚಡ್ಡಿ ಕಳದೆ,
ನಿನ್ನ ಹೆಣ ಎತ್ಲಿ ಏನು ಬಂದತಲ್ಲ ನೀನು ಹೊತ್ಕೊಂಡು ಹೋಗೋ ರೋಗ. ಅಷ್ಟು ಮಂದ್ಯಾಗ ಚಡ್ಡಿ ಕಳ್ದೆ
ತೂಸಿಗು ಅಲ್ಲಲ್ಲ ಅಂಗಿ ಕಳದೆ.
ಹಂಗ ಹೇಳು.
ಅವಾಗ ಪೈಲ್ವಾನ್ ಬಂದು ಉದ್ದಕ ಕಾಲಿಗೆ ಬಿದ್ದ. ಎಂಥ ಪೈಲ್ವಾನ್ರು ನೀವು, ಎಂಥ ಪರ್ಸನಾಲಿಟಿ ನಿಮ್ಮದು, ನಿಮ್ಮನ್ನ ನೋಡಿದ್ರೆ ಕುಸ್ತಿ ಕಣ ಬಿಟ್ಟು ದಯವಿಟ್ಟು ಹೊರ ಹೋಗ್ಬಿಡ್ರಿ ಅಂದ.
ಇಷ್ಟ ಸಾಕಂತ ನೀ ಹೊಳ್ಳು ಬಂದ್ಬಿಟ್ಯಾನ.
ನಾ ಹೊಳ್ಳಿ ಬರೋ ಮಗನ, ನಾ ಕುಸ್ತಿ ಆಡವನ ಅಂದೆ.
ಹೌದಂದೆ.
ಅವ ಕೈ ಕೊಟ್ಟ, ನಾ ಮಣ್ಣ ಕೊಟ್ಟೆ.
ಮಣಕೊಟ್ಟಿ.
ಕುಸ್ತಿ ಆಡೋದಕ್ಕಿಂತ ಮುಂಚೆ ಕೈಯಾಗ ಮಣ್ಣು ಕೊಡಂಗಿಲ್ಲನ?
ಓಹೋ, ಕೈ ಬಿರುಸಾಗ
ಹಾ, ಅವಾಗ ಏನ್ ನನ್ನ ಕೈ ಹಿಡಿದು ತಿರುಗಿ ಒಗದ 3 ದಿವಸದ ಮ್ಯಾಗ ಇವತ್ತು ಎದ್ದು ಬಂದೆ ನೋಡ.
ತಗೊಳ್ರಿ. ಇದನ್ನ ಊರ್ ತುಂಬಾ ಹುಡುಕ್ಯಾಡಕತ್ತೀನಿ, ಸಿಗಂದ್ರೆ ಎಲ್ ಸಿಗ್ಬೇಕಿದ್ರೆ ಎಣ ಎತ್ಲಿ. ಆಮೇಲೆ ಮತ್ ಕಡಗ ಇದು ಇವರೆಲ್ಲ ಹಲಿಗೆ ಬಾರ್ಸ್ಕೊಂತ ಇಷ್ಟು ಮಂದಿ ಬಂದಾರ, ಇವೆಲ್ಲ ಎದಕ್ಕಲ್ಲ?
ಮತ್ ಇವ್ ಕಡಗ ಮತ್ತೆ ಗಿನ್ನಿಸ್ ದಾಖಲೆ, ಗಿನ್ನಿಸ್ ದಾಖಲೆ.
ಏನ್ ನಿನ್ನ ಗಿನ್ನಿಸ್ ದಾಖಲೆ?
ಎಲ್ಲಾರು ಕುಸ್ತಿ ಕಣದಾಗಿ ಬಿದ್ರ ನಾ 3 ಕಿಲೋಮೀಟರ್ ದೂರ ಹೋಗಿ ಬಿದ್ದೇನೆ ಮಗ. ಅವಾಗ ಊರು ಹಿರಿಯರೆಲ್ಲರೂ ಮಾಲಿಕ್ಪುರದವ್ರು ವಿಚಾರ ಮಾಡಿದ್ರು, ಅಲ್ಲ ವಿಮಾನ ಹಾರ್ಬೇಕಾದ್ರೆ ಪೆಟ್ರೋಲ್ ಬೇಕು, ಏನೂ ಇಲ್ದ ಈ ನನ್ನ ಮಗ ಇಷ್ಟು ದೂರ ಹಾರ್ಯಾನ ಅಂದ್ಮೇಲೆ ಎಂಥ ಪೈಲ್ವಾನ್ ಇರ್ಬೇಕು, ಎಂಥ ಪರ್ಸನಾಲಿಟಿ ಇರ್ಬೇಕು ಅಂತೇಳಿ ಎಲ್ಲಾರು ನಮ್ಮ ಊರಿಗೆ ಇನ್ನೊಮ್ಮೆ ದಯವಿಟ್ಟು ಜಾತ್ರೆಗೆ ಬರ್ಬೇಡಪ್ಪ, ಇದ ಕೊನೆಯದು ಅಂತೇಳಿ ಕೈ ಮುಗಿದು ಕುಡಿಸಿ ಕೆಡಿಸಿ ಇನಾಮ್ ಕೊಟ್ಟು ಕಳ್ಸ್ಯಾರ.
ಏನಂತ? ಹೌದು. ಅಯ್ಯ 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 ಅಯ್ಯ, ನಿನ್ನ ಹೆಣ ಎತ್ತಿ ಅಲ್ಲಿ ಒಗದೀನಿ ಇಲ್ಲಿ ಒಗದೀನಿ ಕುಸ್ತಿನ ಅಂತಿದಿ. ಅಲ್ಲ, ನನ್ನ ಮದುವೆ ಆಗಿ ಇಷ್ಟು ವರ್ಷ ಆತು, ನನ್ನ ಹೊಟ್ಯಾಗ ಒಂದು ಕೂಸು ನೀನ್ ಎಂಥ ಗಂಡಸು?
ಏಯ್, ನನ್ನ ಗಂಡಸ್ತನಕ್ಕೆ ಚಾಲೆಂಜ್ ಮಾಡ್ತೀಯಲ್ಲೇ ನಿನ್ನ. ಏಯ್, ಆ ಕುಂದಗೋಳ ಕಮಲಿಗೆ ಒಂದು ಕೂಸು ಕೊಟ್ಟಿದ್ ಯಾರ್ದು?
ಯಾರ್ದ?
ನಂದ. ಇನ್ನ ಸಿಂದಿಗೆ ಸಿದ್ದಿಗೆ ಅವಳಿ ಜವಳಿ ಕ್ರಾಸಿಂಗ್ ಅದಾವಲ್ಲ ಕಣ್ಣು, ಅವು ಯಾರು ಅವು?
ಹೌದು, ಹಿಂಗ್ ನೋಡಿದ್ರ ಎತ್ಲಾಗ ನೋಡ್ದಂಗ ಆಕತಿ. ಯಾರ್ದ?
ಅವು ನಂದ. ಇನ್ನ ಚಿಮ್ಮುಡಿ ಚಿನ್ನಿಗೆ 3 ಎದಕ್ಕೆ ಕೊಟ್ಟೆನ, ಅವು ಯಾರು?
ಹೌದು, ಮೂರ್ ಅದಾವು, ನಟಕೊಂದೊಂದು ಗಾಯದೊಂದೈತಿ. ಯಾರು?
ನನವಲೇ
ಹೊಡ್ಕೋಬೇಡ, ಹೊಡ್ಕೊಳಕ್ ಹೋಗ್ಬೇಡ. ಮೊದ್ಲ ನಿನ್ನರ ಈ ಕೈತಿ ಹೊಡ್ಕೊಳ್ಳೋದ್ರಾಗ ಜಾಗ ಫರಕ್ ಆತಂದ್ರ ಗೊಟಕ್ಕಂತ ಮ್ಯಾಲ ನಿಂಗಳು ಬಡ್ಕೊಂಡು ಹೋಗಿ
ನಾಯ ಗೊಟಕ್ಕಂತ ಹೋಗ್ಲಿ, ಪಟಕ್ನ ಎದ್ದು ನಿನ್ನ ಮಕ್ಕಳ ಕೊಡವನ ಮಕ್ಕಳ.
ಮಕ್ಳು ಮಾಡ್ತಾನಂತೀವ. ಏ ಆಕರ್ಗಡಿ, ಮೊದ್ಲು ನೀನು ಹೊಕ್ಕಳು ನೋಡ್ಕೊ.
ಹೌದು, ಮಕ್ಕಳು ಇರೋದು ಎದಕ್ಕ
ಹೌದ್ ನೋಡ ಹಿರಿಯ, ನಾನು ವಿಚಾರಕ್ಕ ಬಿದ್ದೀನಿ ಎದಕ್ಕಲ್ಲ.
ಗೊತ್ತಿಲ್ಲ? ಹಾ, ಹೋಲ್ ಬಿಡು, ಜಾನ್ದೆ ಚೋಡು ಇಸ್ಕಿ ಮಾತಿ. ಕಣ್ಣಿರೋದು ಎದಕ್ಕ?
ಅಯ್ಯ, ಇದು ಗೊತ್ತಿಲ್ಲೇನ? ನೋಡಕ್ಕ,
ಮೂಗಿರೋದು ಎದಕ್ಕ?
ಉಸಿರಾಡಕ,
ಇನ್ನ ಬಾಯಿ ಇರೋದು,
ಇಲ್ಲದೆಲ್ಲ ಬೆಳಗ್ಗಿಂದ ರಾತ್ರಿ ತನ ಇನ್ನೊಬ್ರು ಸುದ್ದಿ ಮಾತಾಡಕ,
ಇನ್ನ ಕುತ್ತಿಗಿರೋದು,
ಯಪ್ಪ ಊರ್ಲ ಹಾಕೊಂಡು ಸಾಯಕ.
ಅದು ಮುಂದೆ ನಿನ್ನ ಪಾಳೆ, ನಾ ಏನ್ ಮಾಡ್ಲಿ? ಇನ್ನು ವಾಕ್ಕಳಿರೋದು ಎದಕ್ಕ
ಹೌದ್ ನೋಡ ಹಿರಿಯ, ಇದು ನನಗ್ ಗೊತ್ತಾಗಲ್ದು, ನಾನು ವಿಚಾರಕ್ಕ ಬಿದ್ದೀನಿ ಎದಕ್ಕಲ್ಲ.
ಗೊತ್ತಿಲ್ಲ? ಒಟ್ಟ ಗೊತ್ತಿಲ್ಲ. ಹುಚ್ಚನಾಯಿ ಕಡ್ದಾಗ 14 ಇಂಜೆಕ್ಷನ್ ಮಾಡಿಸೋಣ.
ನೀವು ಇಂಜೆಕ್ಷನ್ ಮಾಡಿಸ್ಕೊಂಡಾದ್ರೂ ಮಕ್ಕಳನ್ನ ಹಡಿರಿ, ಇಲ್ಲ ಹಂಗಾದ್ರೂ ಮಕ್ಕಳನ್ನ ಹಡಿರಿ. ಮೊದಲು ನಮ್ ರೊಕ್ಕ ಕೊಟ್ಬಿಟ್ಟು.
ನಿಂದ್ಯಾ ರೊಕ್ಕಪ್ಪ?
ಅದೇ ಮೆರವಣಿಗೆ ಬರೋ ಮುಂದ ನನ್ನ ಹತ್ರ 100 ರೂಪಾಯಿ ಇಸ್ಕೊಂಡು ಸರಿಯಾಗಿ ಕುಡಿಲಿಲ್ಲ ನೀವು.
100 ರೂಪಾಯಿ ನಿನ್ನ ಹತ್ರ ಇಸ್ಕೊಂಡಿದ್ದು.
ಹೌದ್ರಿ.
ಹೌದು, 100 ರೂಪಾಯಿ ನಿನ್ನ ಹತ್ರ ಇಸ್ಕೊಂಡ್ರು ಸೇರಿದಂಗೆ ಯಾಕೆ ಕೊಡದೆ? ಇನ್ 100 ರೂಪಾಯಿ ಹಾ ನಿನ್ನ ಹೆಂಡತಿ ಕೊಟ್ಟೆ, ಅವಾಗ ಕೊಟ್ಟೆ.
ಯಾವಾಗ?
ಅಂದ ನಿನ್ನ ಹೆಸರು ಏನಾಯ್ತಲ್ಲ?
ಕರಿಯ.
ಕರಿಯ. ಹೋಗು ಕರಿಯ ಹೋಗು, ನಿನ್ನ ಹೆಂಡತಿ ಬಳಿ ಹೋಗು, 100 ರೂಪಾಯಿ ಕೊಟ್ಟೆ ನೀ ಇಸ್ಕೊಂಬ ಹೋಗು.
ಅಂದ್ರ ರೊಕ್ಕ ಕೊಡಂಗಿಲ್ಲ ನೀವು.
ನೀ ಯಾರಂತ ಗೊತ್ತ ಇಲ್ಲ ಕೂಸ ನನಗೆ.
ಗೊತ್ತೇ ಇಲ್ಲ. ಏ ಆಗ ಆಗ ಎದಕ್ ಕೊಡತ್ತೀರಿ ಬದುಕೆಲ್ಲ? ಹೋಗ್ ಸಾಯ್ ಹೋಗ್ರಿ, ಸಾಯ್ ಹೋಗ್ರಿ. 100 ರೂಪಾಯಿ ತಾರೆ ಯಾವ್ದೋ ಬೀದಿ ಭಿಕ್ಷುಕರಿಗೆ ಇಟ್ಟೆ ಅಂತ ತಿಳ್ಕೊತೀನಿ.
ಏಯ್, ನನಗ ಭಿಕ್ಷುಕ. ಏ, ನಿನ್ನ ಗಂಡಗೆ ಇಷ್ಟ ಮರ್ಯಾದೆ ಮಾಡಕತ್ತೇನ ಭಿಕ್ಷುಕ ಅಂತ 100 ರೂಪಾಯಿ ಕೊಟ್ಟು ಕಳ್ಸ ಅವಂಗ.
ಬಾ ಬಂದಿ. ನೀ ಊರ್ ತುಂಬಾ ಸಾಲ ಮಾಡ್ಕೊಂತ ಬಾ, ನಾ ತೀರ್ಸ್ಕೊಂತ ಹೋಗ್ತೇನೆ. ಏ ತಮ್ಮ, ಬಿಡ್ಬೇಡ ಅವನ್ನ, ಕತ್ತಿಗೆ ಒದ್ದಂಗ ಒದ್ದು ವಸೂಲ್ ಮಾಡ್ಕೊಂತ.
ನಾನೇನು ಒದ್ದಿದ್ದೀನವ, ಆದ್ರೆ ನಾನು ಹೊಡೆಯೋ ಹೊಡೆತಕ್ಕೆ ಇವನೇನಾದ್ರೂ ನೆಗೆದು ಬಿದ್ದು ಹೋದ್ರೆ ನೀನ್ ಎಲ್ಲಿ ರಂಡು ಮುಂಡೆ ಆಗ್ತೀಯ ಅಂತ
ವಿಚಾರ ಮಾಡ್ಯಾನ ನನ್ನ ತಮ್ಮ.
ನೋಡ್ಲಿ, ಆಗ್ಲೇ ದುರಾಚಾರ ಮಾಡ್ಯಾನವ. ನನ್ನ ಕಳಿಸಿದ ಮೇಲೆ ನಿನ್ ಮುಂದೆ ನಿನಗ ಅಪ್ಲಿಕೇಶನ್ ಹಾಕವ.
ಅಂದ್ರ ಕೊಡಂಗಿಲ್ಲ.
ನನ್ನ ಹತ್ರ ರೊಕ್ಕನ ಇಲ್ಲ.
ಏ ಆಗ ನನ್ನ ಮನೆ ಮುಂದೆ ನಾಯಿಗೆ ಅಂತ ನುಚ್ಚು ಮಜ್ಜಿಗೆ ಕಲ್ಸಿಟ್ಟಿರ್ತೀನಿ, ಅದನ್ನೇ ತಿಂದು ಬದುಕು ಹೋಗ್ರೆ ಹೋಗ್ರೆ ಹೋಗ್ರೆ. ರೊಕ್ಕ ಕೊಟ್ಟು ಇದನ್ನ ಇಸ್ಕೊಂಡು ಹೋಗು. ಬರ್ರಿ ಅಲ್ಲಿಗೆ, ಬರ್ರಿ ಹೋಗೋಣ.
ನೋಡ್ರಿ ಇದ್ರ ಹೆಣ ಎತ್ತಿ ಮೋರಂದಾಗ ಹುಲಿ ಹೆಜ್ಜೆ ಹಾಕಿದಂಗ ಮಾಡಾಕತ್ತೈತಿ.
ಈ ಸೌಂಡ್ ಎಲ್ಲೇ ಕೇಳಿದ್ದೆಲ್ಲ,
ಇನ್ನೆಲ್ಲಿ ಕೇಳ್ತಿ ಸತ್ತಾಗ
ಸತ್ತಾಗ ಬಾರ್ಸದ ನೀದು, ನಾ ಬ್ಯಾರೆ ತಿಳ್ಕೊಂಡಿದ್ದೆ.
ಅಲ್ಲನ ಏನು?
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ಬಾರೆ ಬಾರೆ.
ಏನೋ ಪಾಪಣ್ಣ, ನಡು ರೋಡಾಗ ನಿಂತು ಶುರು ಮಾಡಿಯಲ್ಲ ನಿನ್ನ ರಾಮಾಯಣ.
ಪ್ಯಾಡ ಇಲ್ಲ, ಪ್ಯಾಡ್ ದಡ ದಡದ ಮುಂದೆ
ಇದು ಗಂಡ ಹೆಂಡತಿ ರಾಮಾಯಣ ಅಲ್ಲಪ್ಪ, ಗಂಡ ಹೆಂಡತಿ ಪುರಾಣ.
ಪ್ಯಾಡ್ ಇಲ್ಲ. ಪ್ಯಾಡ್ ಇದ್ರೆ ಬರೋಬ್ಬರಿ ಆಕೈತೆ ಅದು. ಹಾಂ, ಪ್ಯಾಡ್ ಇಲ್ಲ ನೋಡ, ಅದು ಸಿಂಪಲ್ ಆಗೈತೆ ಅದು.
ನಮ್ ಪುರಾಣ ಕೇಳಕ್ ಯಾರು?
ಹಾಂ, ಪ್ಯಾಡ್ ದಡ ದಡ ಬಡಿ.
ಅಯ್ಯ, ಕಿಸಣಪ್ಪನವ್ರು.
ಇಲ್ಲ, ಹನುಮಪ್ಪನವರು.
ಆ ಎರಡು ಮಿಕ್ಸಿಂಗ್ ಅಪ್ಪನವ್ರು. ಹಣಮ ಹಣಮ ಸಾಗರೋ ಯಪ್ಪ, ನಿನಗ ಹಣಮ ಸಾಗರ.
ಏನೋ ಯವ್ವ ಇದು ಹನುಮ ಸಾಗರ.
ಇನ್ನೂ ಹಣದ ನಾನು ಯಾರು ನೋಡಿದ್ನೋ ಏನೋ ಯಾರಿಗ್ ಗೊತ್ತು. ಅದ ರೀ, ಒಂದಿಷ್ಟು ಮಂದಿ ಸಿಕ್ಕಾಗ ದಾರ್ಯಾಗ ನಿಂತ್ಕೊಂಡು ಮಾಡ್ತಾರಲ್ರಿ, ಅದಕ್ಕೆ ಏನಂತಾರ? ಹಾ, ಇದು ನೋಡ್ ನೋಡ್ ನನಗೂ ಎಲ್ಲ ಮರ್ತ ಹೋಗಾಕತ್ತೈತಿ. ನಮಸ್ಕಾರ ಅನ್ನಲೋ ನಿನ್ನ ಹೆಣ.
ಸಲಾಂ ವಾಲೆಕುಂ ಭಯ್ಯ.
ಇಂಥವ್ ಕೇಳ್ರಿ, ಬೆಳತನ ಮಾತಾಡ್ತಾನ.
ಈಕಿಗೆ ಒಂದು ಸಮಸ್ಯೆ ಕಾಣಕತ್ತೈತಿ.
ಹಾ,
ನೀವು ತಿಳುವಳಿಕೆ ಇದ್ದವ್ರು ಹೌದಲ್ಲ?
ಹೌದು.
ಹೊಟ್ಟಿಗೆ ಅನ್ನ ತಿನ್ನೋರು ಇದ್ರೆ ನಮ್ಮ ಗಂಡ ಹೆಂಡತಿ ಜಗಳ ಬಗೆಹರಿಸಿ ಹೋಗ್ಬೇಕ. ಯಾಕೆ ಮಾಡ್ರಿ ಹೊಟ್ಟಿಗೆ ಅನ್ನ ತಿನ್ನೋದು ಬಿಟ್ರನು?
ಇಲ್ಲ, ಇತ್ತಿತ್ತಾಗ ಶುಗರ್ ಜಾಸ್ತಿ ಆಗಿ ಬರೀ ರೊಟ್ಟಿ ತಿನ್ನಕತ್ತೀನಿ.
ವಿಚಾರ ಮಾಡ್ರಿ. ಆ ಕುಂದಗೊಳಗೊಂದು ಕೂಸು ಕೊಟ್ಟಿದ್ಯಾರಿ?
ಏನ್ ಯಾರು ಕುಂದ್ಕೊಳಕ?
ಕುಂದಗೊಳ ಕಮಲಿಗೆ
ನಿಂದ?
ನಂದ ಹೌದಲ್ರಿ?
ಹೌದು.
ಇನ್ನ ಸಿಂದಗಿ ಸಿದ್ದಿಗೆ ಅವಳಿ ಜವಳಿ ಕೊಟ್ಟಿದ್ದ ಯಾರಿಗೆ?
ನಿನ್ನವ.
ನನವ ಹೌದಲ್ರಿ? ಇನ್ನ ಚಿಮ್ಮಡು ಚಿಂಡಿಗೆ 3 ಕೊಟ್ಟಿದ್ದ ಯಾರು?
ನಿನ್ನವ. ನಾನೇ ನನ್ನವಂದೇನು?
ಮಳೆಗಾಲ ಮುಗಿಯೋ ಮಟ್ಟ ನೀನ ತಗೊಂಡು ಹೋಗ್ಯಪ್ಪ. ಯಾಕಂದ್ರೆ ಈ ಪೂರ ನೀ ಲೋಡ್ ಮಾಡಿ ಕಳಿಸು, ಬ್ಯಾಸಿಗೆ ನಾ ಅನ್ಲೋಡ್ ಮಾಡ್ಕೊಂತೀನಿ. ನನವ ಹೌದಲ್ರಿ?
ಹೌದು, ನಿನ್ನವ.
ಅಂದಾಗ ಈ ಭೂಮಿನ ಸರಿ ಇಲ್ಲ, ಬೆಳಿ ಬಾ ಅಂದ್ರೆ ಹೆಂಗ್ರಿ ಬರ್ತೈತಿ?
ಅಲ್ರಿ, ಫಸಲ್ ಬರೋ ಭೂಮಿಗೆ ನೀರು ಗೊಬ್ಬರ ಸರಿಯಾಗಿ ಹಾಕಿದ್ರ ಹೌದಿಲ್ರಿ, ಬೆಳಿ ಚಲೋ ಬರೋದು. ಇವನವನ ಇದ್ರದ್ದು ಗೊಬ್ಬರ ಇಲ್ಲ, ನೀರಂತೂ ಮಾತ್ರ ಇಲ್ಲ.
I thinking correct. ಹಾಲು ತರಕ ಮೊಸರು ತರಕ ಮೂರ್ ಮೂರ್ ತಾಸು ಹೋಗಿರ್ತೀಯಲ್ಲ, ಏನ ಹಾಲು ಮೊಸರು ತರಕ ಹೋಗಿರ್ತೀಯ, ಗೊಬ್ಬರ ನೀರು ನೋಡಕ್ ಹೋಗಿರ್ತೀಯ?
ಮೀಸ್ಯ, ನಿನ್ ಕೈಲಂತೂ ಏನು ಆಗೋದಿಲ್ಲ. ಅದಕ್ಕ ಹಾಲು ತರಕಂತ ಹೋದವ್ರಿಗೆ, ನೀರ್ ತರಕಂತ ಹೋದವ್ರಿಗೆ ಸುಮ್ ಸುಮ್ನೆ ಅಪವಾದ ಕೊಡ್ತೀಯಲ್ಲೋ ನಿನ್ನ ಬಾಕ ಬಾರ್ಲು.
ಏ ನಾನೇನು ಬಕ್ ಬರಲ್ಲ ಬಡಿತಿಲಿ, ಸಿಟ್ಲು ಬಿದ್ರು ಸತ್ ಮಗ ಅಲ್ಲ.
ಆ ಸಿಡ್ಲು ಬಿದ್ರು ಸತ್ ಮಗ ಅಲ್ಲ.
ಸರಿಯಂಗಿಲ್ರಿ.
ಹೆಂಗೋ ಪಾಪಣ್ಣ?
ಸಿಡ್ಲು ಬೀಳೋ ದಿವಸ ಇವ್ರ ತಂಗಿ ಸೀರೆ ಹೊಚ್ಕೊಂಡ್ ಮಕ್ಕೊಂಡಿದ್ನೆ.
ಇಂಥವ ಮಾತಾಡ್ದ ನೋಡ್ರಿ, ಸೀರೆ ಹೊಚ್ಕೊಂಡಿದ್ದೆ, ಲಂಗ ಗೊಬ್ಬರ ಹಾಕೊಂಡಿದ್ದೆ ಅಂತೇಳಿ. ಹಿಂಗ
ಮತ್ತ ಸಿಟ್ಲು ಎದರದು ಅದಕ್ಕ ಸೀರೆಗೆ ಲಂಗಕ್ಕ ಎದರ್ತಾವ.
ಎದಕ್ಕ?
ಅಯ್ಯ ನೋಡ್ದಿಲ್ಲ, ಅಮೇರಿಕಾ ರಷ್ಯಾದಾಗೆಲ್ಲ ಭೂಕಂಪ ಆಗಿ ಜಲ ಸಮಾಧಿ ಆಗಾಕತೈತಿ. ಇನ್ನು ನಮ್ಮ ಭಾರತಕ್ಕೆ ಬರ್ತೈತಿ ಅಂತ ಬರೀ ನಿಮ್ಮ ಅವ್ವನ್ ಲಂಗ ತೋರಿಸಿ ನೀವು ವಾಪಸ್ ಹೋಗ್ಬೇಕು.
ಅಲ್ಲೋ ಪಾಪಣ್ಣ, ಸಿಡ್ಲಿಗೂ ಸೀರೆಗೂ ಏನೋ ಸಂಬಂಧ?
ಅಯ್ಯೋ ನನ್ನಪ್ಪ, ಬಸ್ ಸ್ಟ್ಯಾಂಡ್ನಾಗ ಹಲಸಿನ ಹಣ್ಣು ಬಾಳೆಹಣ್ಣು ಮಾರೋರು ಮುಂದೆ ಬರಾಕತ್ಯಾರ. ಅಯ್ಯಯ್ಯೋ, ನೀ ಮುಂದೆ ಬಾ ತಂದೆ.
ಎದ್ರಾಗ?
ಮೊದಲಿದ್ರಾಗ ಮುಂದೆ ಬಾ, ಮುಂದೆ ಎಲ್ಲದ್ರಾಗೂ ಹಾಕಿ ಮೊದಲ ಪಾಳಿ ಹಚ್ಬೇಕು ಯಾವಾಗ್ಲೂ ಇರಕ್ಕ. ಅಯ್ಯೋ ಅಲ್ರಿ, ದೇವಾನ ದೇವತೆಗಳ ಸತ್ತಿದ್ದದಕ್ಕ ಸೀರಿ ಲಂಗ ಜಗ್ಗಾಡಿದಕ್ಕ ಸತ್ತಿದ್ದು.
ಚಲೋ. ಎದಕ್ಕ?
ದುಶಾಸನ ಸತ್ತಿದ್ದದಕ್ಕ ದ್ರೌಪದಿ ಸೀರೆ ಜಗ್ಗಿದ್ದಕ್ಕ.
ಎದಕ್ಕ?
ಮತ್ತ ರಾವಣ ಸತ್ತಿದ್ದು ಸೀತವನ್ನ ಕಿಡ್ನಾಪ್ ಮಾಡಿದ್ದಕ್ಕ.
ಎದಕ್ಕ?
ತಾವು ಯಾವಕ್ಕಿ ಸಂಬಂಧ ಮರ್ಡರಾಗಿ ಫೋಟೋಕ್ ಮಾಲೆ ಹಾಕ್ಸ್ಕೊಂಡು ನಮ್ಗೆ ಯಾವತ್ತು ತಿಥಿ ಊಟ ಮಾಡಿಸ್ತೀಯಪ್ಪ?
ಒಟ್ನಲ್ಲಿ ನಮ್ಮ ಎಣ ಹೊರಕ ನಿಂತಿಯೇನು?
ಯಾರು ಸಾಯ್ತಾರೋ ಬಿಡ್ತಾರೋ, ವಾರಕ್ಕೊಮ್ಮೆ ನನಗೆ ತಿಥಿ ಊಟ ಬೇಕು, ಇಲ್ಲಾಂದ್ರೆ ಜೀರ್ಣ ಆಗೋದಿಲ್ಲ.
ಚಲೋ ಹಿಡ್ದಿದ್ಯಾ? ಏ ಸರಿ ಆಯ್ತಾ.
I I I I I I ಹಂಗೆ ಹೊಂಟ್ರಲ್ರಿ.
ಮತ್ತೇನು, ನಿನ್ನ ಮುಂದೆ ಸಣ್ಣದೊಂದು ಚಡ್ಡಿ ಹಾಕೊಂಡು ನಿನ್ನ ಮುಂದೆ ಕ್ಯಾಬ್ರೆ ಮಾಡ್ಬೇಕಾಯ್ತು ನಾವು. ಹೆಂಗದ ನೋಡು, ಹೋಗೋರಿಗೆ ಹೋಗ್ತೀನಿ, ಬರೋರಿಗೆ ಬರ್ತೀನಿ ಅಂತಂದು.
ಕೇಳ್ಬೇಕು, ಹೋಗಿರನು ಬಂದ್ರೇನು, ಈಗ ಬಂದ್ರೇನು, ಊಟ ಆತಂತಿದ್ರ ಕೇಳ್ಬೇಕು.
ಏನ್ ಕೇಳ್ತಿಲಿ? ಎಲ್ಲರನ್ನು ಕೇಳೋದು ಬೇರೆ. ಅವ್ರು ಪಾಪ, ಅವ್ರು ಯಾರಂತ ತಿಳ್ಕೊಂಡಿ? ಏನು ಸಂತಿ ಸಂತಿ ದನದ ಜಾತ್ರೆಗ ಗೂಟ ಬಡಿಯವ್ರನ್ನ ಮಾಡಿ ಅವ್ರನ್ನ.
ಏ ಪಾಪಣ್ಣ,
ಸುಮ್ಮನೆ ಅಪ್ಪ, ನಿನ್ನ ಪರವಾಗಿ ಮಾತಾಡಕತ್ತೀನ. ಅವ್ರು ಯಾರಂತ ತಿಳ್ಕೊಂಡಿ? ಏನು ಬಸ್ ಸ್ಟ್ಯಾಂಡ್ ಡಬ್ಬಿಗೆ ನೀರ್ ಹಾಕೋರ್ ಮಾಡಿ ಅವ್ರನ್ನ.
ಏ ಏನ್ ಹೇಳಕತ್ತೀಯ?
ಸುಮ್ಮಿರಪ್ಪ, ನಿನ್ನ ಪರವಾಗಿ ಮಾತಾಡಕತ್ತೀನ. ಅವ್ರು ಯಾರಂತ ತಿಳ್ಕೊಂಡಿ? ಏ ನೀನ ತಿರುಪತಿ ಜಾತ್ರೆಯಾಗಿ ಒಂದೊಂದು ಕೂದ್ಲ 800 1000 ರೂಪಾಯಿ ಮಾರೋರು ತಿಳ್ಕೊಂಡು.
ಏ ಪಾಪಣ್ಣ,
ಸುಮ್ಮಿರಪ್ಪ, ನಿನ್ನ ಪರವಾಗಿ ಮಾತಾಡಕತ್ತೀನ.
ನೀ ಏನು ಹೊಗಳಕತ್ತೀಯ ಉಗುಳಕತ್ತೀಯ ಒಂದು ಗೊತ್ತಾಗಲ್ದಲ್ಲ.
ಎರಡು ಮಿಕ್ಸಿಂಗ್ ಮಾಡಿ ಹೇಳಿದಾಗ ನೀನ್ ದೊಡ್ಡವ ಅಪ್ಪ. ನೀ ಇನ್ನೂ ದೊಡ್ಡವಾಗಿಲ್ಲ ಹೌದಲ್ಲ?
ಚಲೋ ಹಿಡ್ದೀಯಪ್ಪ. ನೀವೇನು ದಂಪತಿಗಳ?
ಸಿಂಪತ್ಯಾಗ ಮದುವೆ ಆಗ್ಯಾವ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನಿನ್ನ ಹೆಣ ಎತ್ತಿ ಹೋಗದು ಬಂದ ಉಗ್ಗಿ ಉಡ್ಲಿ ಉಡ್ದಾರ್ದ ಉಪ್ಪು ತುಂಬಿ ಎತ್ತೆ ತತ್ತಿ ಬಿಟ್ಲಿ ನೀನ್ ಕುಣಿಯಾಗ ಕುಣ್ಕೋತ ಮನೆಗೆ ಬರ್ಲಿ. ನೋಡವ್ರು ಏನಂದ್ರು, ನೀವೇನು ದಂಪತಿಗಳ ಅಂತ ಅಸಹ್ಯ ಮಾಡಿದ್ರು.
ಏನಂದ್ರ
ಹೌದು, ನೀನ ಅಂದಿಲ್ಲಲ್ಲ ಮೀಸ್ಯ,
ಸಿಂಪತಿಗಳು
ಹಂಗಂದ್ರ ಏನ?
ಅದು ಹೇಳಂಗಿಲ್ಲ, ಅದನ್ನ ತುರುಸ್ಬೇಡದು.
ತುರ್ಸ್ಕೊ ಕೆರ್ಕೊಂಡ್.
ಇರ್ಲಿ
ಏ ತೋರ್ಸದಂತ ಬೋಳ ನಿನ್ನ ಹೆಣ ಎತ್ಲಿ.
ಅದನ್ನ ಒಳಗ ಹಾಕೋ, ಕೈಯಾಗಾರ ಹಾಕೋ, ಕಾಲಿಗಾರ ಹಾಕೋರಿ, ತಗೊಳ್ಳಿ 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 ನನ್ನೇ ತಗೊಳ್ಳಿ.
ಅದು ಕೊಳ್ಳಾಗ ಹಾಕೊಳ್ಳೋದನ? ಎಲ್ಲಿ ಹಾಕೊಳ್ಳೋದ?
ಬಂಗಾರ ಬೇಕಾ, ಬೆಳ್ಳಿದ್ ಬೇಕಾ, ನನ್ನ ಹೃದಯ ಬೇಕಾ, ಇಲ್ಲ ನನ್ನ ಲುಂಗಿ ಬೇಕಾ?
ನಿನ್ನ ಹತ್ರ ಅದೊಂದು ಬಿಟ್ರೆ ಬೇರೆ ಇಲ್ಲ ಅಂತ ನನಗೆ ಗೊತ್ತೈತೆ. ಇಲ್ಲಡ, ನಿನ್ನ ಬೆಳ್ಳಿದು ಬೇಡ, ಬಂಗಾರದ್ದು ಬೇಡ, ನೀ ಕುಡಿಯೋದು ಬಿಟ್ರೆ ಅಷ್ಟ ಸಾಕು ಮರಯ್ಯ. ಇಲ್ಲ ಅಂದ್ರೆ ಇಲ್ಲಡ, ನಾ ನನ್ನ ತವ್ರ ಮನೆಗೆ ಹೋಗ್ತೀನಿ ನೋಡ.
ತವ್ರ ಮನೆ ಐತಿ, ಎಲ್ಲೈತಿ ನಿಮ್ ತವ್ರ ಮನೆ? ಮಳಿ ಬಂದ್ ಮನಿ ಬಿದ್ದತಿ, ಎಲ್ಲಾರು ಬಸ್ ಸ್ಟ್ಯಾಂಡ್ ಬಾಳೆಹಣ್ಣು ಮಾರಾಕತ್ತಾರ ಅವ್ರು.
ಆ ಬಾಳೆಹಣ್ಣು ಪುಟ್ಟಿ ಹೊರಕ್ ನೀನ ಹೋಗ್ತಿ ಅಂತ.
ಏಯ್
ಸುಮ್ಕೆ ಸುಮ್ಕೆ ಸುಮ್ ಸುಮ್ಕೆ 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 ಇರಲ್ಲ, ನಾನು ಸುಮ್ಕೆ ಇರಲ್ಲ.
ಆಹಾ, ಊರಿಗೆ ಬಂದೆ, ನೀರಿಗೆ ಬಂದೆ, ನಿನ್ನ ಬಿಡಲ್ಲ. ಚುಮ್ಮ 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 ಚುಮ್ಮ, ನಕೋ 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 ನಕೋ
ಯಾಕೋ ಕೊಡೋಣ ಯಾಕೋ.
ನಕೋ ನಕೋ.
ಸೌಂಡ್ ಬಿಡೋಣ, ಸೌಂಡ್ ಏನಿಲ್ಲ, ಸೌಂಡ್ ಬಿಟ್ಟಿಲ್ಲ.